ಸ್ನೇಹಿತರೆ, ಡಿ ಬಾಸ್ ಅವರ the devil ಸಿನಿಮಾದ ಟೀಸರಲ್ಲಿ ಏನೇನಿರುತ್ತೆ? ಯಾಕೆಂದರೆ ಇದಕ್ಕಿಂತ ಹಿಂದೆ ಒಂದು ಟೀಸರನ್ನು ಬಿಟ್ಟಿದ್ರು. ಆ ಒಂದು ಟೀಸರಲ್ಲಿ ಯಪ್ಪ ಡೈಲಾಗ್ಗಳು ಇವಾಗಲೂ ಕೂಡ ಜನಗಳ ಬಾಯಲ್ಲಿ ಇದ್ದೇ ಇದೆ. ಆದರೆ ಈ ಬಾರಿ ಟೀಸರ್ ಅಂತೂ ಗುರು ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಟೀಸರಲ್ಲಿ ಏನೇನು ಇರುತ್ತೆ ಅನ್ನೋ ಒಂದು ಮಾಹಿತಿಗಳನ್ನು ನಾನು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ, ಖಂಡಿತವಾಗಿಯೂ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಸ್ವಲ್ಪ ಡಿ ಬಾಸ್ ಅವರ ಬರ್ತಡೇ ಬಗ್ಗೆ ಮಾತಾಡ್ಬಿಡೋಣ. ಯಾಕೆಂದರೆ ಹದಿನಾರನೇ ತಾರೀಕು ಡಿ ಬಾಸ್ ಅವರ ಬರ್ತಡೇ. ಓ ಬಿಡು ಗುರು, ಡಿ ಬಾಸ್ ಅವ್ರ ಬರ್ತಡೇ ಆಚರಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅಂತ ನೀವು ಹೇಳ್ಬೋದು. ಆದರೆ ಡಿ ಬಾಸ್ ಅವರು ಬರ್ತಡೇಯನ್ನು ಆಚರಿಸ್ಕೊಳ್ಳಲ್ಲ ಅನ್ನೋದು ಒಂದು ಬಿಟ್ಟರೆ, ಇನ್ನು ಡಿ ಬಾಸ್ ಅವರ ಬರ್ತಡೇ ದಿನ ಏನೇನು ನಡೀತಾ ಇದೋ ಅದೆಲ್ಲವೂ ಕೂಡ ನಡೀತಾ ಇದೆ ಗುರು. ಯಾಕೆಂದರೆ ತುಂಬ ಅಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ, ಡಿ ಬಾಸ್ ಅವರ ಬರ್ತಡೇ ದಿನ ಜನಗಳಿಗೆ ಉಚಿತ ಊಟ ಆಗಿರ್ಬೋದು, ಹಾಗೆ ಡಿ ಬಾಸ್ ಅಭಿಮಾನಿಗಳು ದವಸ ಧಾನ್ಯಗಳನ್ನು ತೆಗೆದುಕೊಂಡು ಬರ್ತಾಯಿದ್ರು, ಅಕ್ಕಿ ಮೂಟೆಗಳನ್ನು ತೆಗೆದುಕೊಂಡು ಬರ್ತಾಯಿದ್ರು. ಈ ಬಾರಿ ಅದನ್ನೆಲ್ಲ ಏನು ಮಾಡ್ತಾರೆ ಗುರು ಅಂತ ನೀವು ಕೇಳಬಹುದು. ಆದರೆ ಈ ಬಾರಿ ಅಭಿಮಾನಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಅದೆಲ್ಲವನ್ನು ಕೂಡ ಅಲ್ಲೇ ಅಡುಗೆಯನ್ನು ಮಾಡೋದಾಗಿರ್ಬೋದು. ಡಿ ಬಾಸ್ ತುಂಬ ಕಡೆ ನೀವು ಹತ್ತಿ ಬೆಲೆಯಲ್ಲಿ ಡಿ ಬಾಸ್ ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಡಿ ಬಾಸ್ ಅವರ ಒಂದು ಬರ್ತಡೇಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಬಾರಿ ಡಿ ಬಾಸ್ ಅವರು ಮನೆ ಬಳಿ ಆಚರಣೆ ಮಾಡ್ಕೊಳ್ತಾ ಇಲ್ಲದೇ ಇರೋದ್ರಿಂದ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ದೊಡ್ಡ ಸ್ಟೇಜನ್ನು ಹಾಕಿದ್ದಾರೆ. ಅಲ್ಲಿಗೆ ಅಲ್ಲದೆ ಇದೇನೋ ಡಿ ಬಾಸ್ ಅವರ ಬರ್ತಡೇ ಅನ್ನೋ ರೀತಿ ಫೀಲ್ ಆಗಬೇಕು, ಆ ರೀತಿ ಒಂದು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಉಚಿತ ಊಟ ಇರುತ್ತೆ, ನಿಮ್ಗೆ ಗೊತ್ತಿದೆ, ರಕ್ತದಾನಗಳಿರುತ್ತೆ. ಸುಮಾರು ಕಡೆ ರಾಜಾಜಿನಗರದಲ್ಲಾಗಿರ್ಬೋದು, ಉತ್ತರ ಕರ್ನಾಟಕದ ಸೈಡ್ ಆಗಿರ್ಬೋದು, ಈ ಕಡೆ ಮಂಡ್ಯ ಮೈಸೂರು ಸೈಡ್ ಆಗಿರ್ಬೋದು, ಕರ್ನಾಟಕದ ನಾನಾ ಭಾಗದಲ್ಲಿ ಡಿ ಬಾಸ್ ಅವರ ಬರ್ತಡೇಯನ್ನು ಡಿ ಬಾಸ್ ಅವರು ಯಾವ ರೀತಿ ಆಚರಿಸ್ಕೊಳ್ತಾ ಇದ್ರೋ ಆ ಒಂದು ಮಟ್ಟದಲ್ಲಿ ಅಭಿಮಾನಿಗಳು ಆಚರಣೆಯನ್ನು ಮಾಡಕ್ಕೆ ಹೊರಟಿದ್ದಾರೆ. ಕೆಲವ್ರಿಗೆ ಗೊತ್ತಿರೋಕ್ಕಿಲ್ಲ, ಅದ್ರ ಊಹೆನೂ ಕೂಡ ಗೊತ್ತಿಲ್ಲ. ಆದರೆ ಆ ರೀತಿಯ ಅಭಿಮಾನಿಗಳು ಬರ್ತಡೇಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆಮೇಲೆ ಇನ್ನೂ ಇನ್ನು ಕೆಲವು ಕಡೆ ಡಿ ಬಾಸ್ ಅಭಿಮಾನಿಗಳು ಸ್ಕೂಲ್ಗಳಿಗೆ ಪೆನ್ ಆಗಿರ್ಬೋದು, ನೋಟ್ಬುಕ್ ಆಗಿರ್ಬೋದು, ಮಕ್ಕಳಿಗೆ ಬೇಗ ಬೇಕಾಗಿರ್ತಕ್ಕಂಥ ಬ್ಯಾಗ್ಗಳಾಗಿರ್ಬೋದು, ಹೀಗೆ ಹಲವಾರು ಒಂದು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡು ಅವನು ಕೂಡ ಯಶಸ್ವಿ ಮಾಡ್ತಾ ಇದ್ದಾರೆ. ನೋಡಿ, ಡಿ ಬಾಸ್ ಅವರ ಬರ್ತಡೇ ಅಂದರೆ ಇದು ಸಾಮಾನ್ಯ ಅಲ್ಲ. ಅಭಿಮಾನಿಗಳು ಬರ್ತಡೇಯನ್ನು ಆಚ ಆಚರಣೆ ಮಾಡ್ತಾ ಇದ್ದಾರೆ ಅವರವರ ಊರುಗಳಲ್ಲಿ ಈ ಬಾರಿ.
ಡಿಬಾಸ್ ಅವರು ಯಾವಾಗ ನನಗೆ ಆರೋಗ್ಯ ಸಮಸ್ಯೆ ಇದೆ, ಇಲ್ಲ ಆಚರಣೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದ್ರು, ಅದಕ್ಕೋಸ್ಕರ ಅವರವರ ಊರುಗಳಲ್ಲಿ ಆಚರಣೆಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ತುಂಬ ಜನ ಡಿಬಾಸ್ ಅವರ ಮನೆ ಬಳಿ ಹೋಗ್ಬಿಡ್ತಾರೆ ಬರ್ತಡೇ ಇದೆ ಅಂತ. ಕೆಲವ್ರಿಗೆ ಗೊತ್ತಿರೋಕ್ಕಿಲ್ಲ. ಅಂಥವ್ರಿಗೆಲ್ಲ ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ಡಿಬಾಸ್ ಅವರು ಇದು ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಡಿಬಾಸ್ ಅವರೇ ಹೇಳಿದ್ದಾರೆ ಖುದ್ದಾಗಿ, ನನಗೆ ಆರೋಗ್ಯ ಸಮಸ್ಯೆ ಇರ್ತಕ್ಕಂಥದ್ರಿಂದ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಈ ಬಾರಿ ಆಚರಣೆಯನ್ನು ಮಾಡ್ಕೊಳ್ಳಲ್ಲ, ಆದರೆ ಮುಂದಿನ ದಿನಗಳಲ್ಲಿ ಎಲ್ಲ ಅಭಿಮಾನಿಗಳಿಗೂ ಕೂಡ ನಾನು ಸಿಗ್ತೇನೆ ಆರೋಗ್ಯ ಸುಧಾರಿಸಿದ ನಂತರ ಅನ್ನುವಂಥ ಮಾತುಗಳನ್ನು ಕೂಡ ಡಿಬಾಸ್ ಅವರು ಹೇಳಿದ್ದಾರೆ. ಅದಕ್ಕೋಸ್ಕರ ನಾವ್ಯಾರೂ ಕೂಡ ಡಿಬಾಸ್ ಅವರ ಮನೆ ಬಳಿ ಹೋಗಿ ಅವ್ರಿಗೆ ತೊಂದರೆ ಕೊಡೋದು ಬೇಡ. ಅವರು ಅವರು ಆರೋಗ್ಯವಂತರಾಗಬೇಕು ಮೊದಲು. ಅವರು ಆರೋಗ್ಯವಂತರಾದ ಮೇಲೆ ಅವರೇ ಮಾತು ಕೊಟ್ಟಿರೋ ರೀತಿ ಎಲ್ಲ ಅಭಿಮಾನಿಗಳಿಗೂ ಕೂಡ ಸಿಗ್ತಾರೆ, ಆಯಿತಾ? ಅವತ್ತು ಇನ್ನೊಂದು ರೀತಿಯ ಹಬ್ಬವನ್ನು ಎಲ್ಲರೂ ಕೂಡ ಮಾಡ್ಬೋದು, ನೋಡ್ಬೋದು ಅಲ್ವಾ? ಓಕೆ, ಇನ್ನು ಟೀಸರಲ್ಲಿ ಏನೇನಿರುತ್ತೆ ಗುರು ಅನ್ನೋದನ್ನು ಒಂದು ಸ್ವಲ್ಪ ನೋಡ್ಕೊ ಬಂದ್ಬಿಡೋಣ. ಈ ಒಂದು devil ಸಿನಿಮಾದ ಟೀಸರ್ನಲ್ಲಿ ಈ ಬಾರಿ ನಾನು ಕೇಳೋ ಕೇಳಿರೋ ರೀತಿ ಒಂದು ಫೈಟು ಸೀಕ್ವೆನ್ಸು ಇದರಲ್ಲಿ ಇರುತ್ತೆ. ಯಾವುದೋ ಒಂದು ಒಂದು ಫೈಟನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದಾರಂತೆ, ಅದ್ಭುತವಾಗಿ ಮಾಡಿದಾರಂತೆ ಈ ಒಂದು ಸಿನಿಮಾದಲ್ಲಿ. ಆ ಫೈಟು ಕೆಲವೊಂದು ಸೀಕ್ವೆನ್ಸ್ಗಳು ಇದರಲ್ಲಿ ಇಟ್ಟಿದ್ದಾರಂತೆ. ಆನಂತರ ಡಿಬಾಸ್ ಅವರ ಸಿನಿಮಾ ಅಂತ ಅಂದಮೇಲೆ ಡೈಲಾಗ್ಗಳಿಲ್ಲದೆ ಹೋದರೆ ಹೇಗೆ ಗುರು? ಡೈಲಾಗ್ಗಳು ಕೂಡ, ಮಾಸ್ ಡೈಲಾಗ್ಗಳು ಕೂಡ ಈ ಒಂದು ಟೀಸರಲ್ಲಿ ಇರುತ್ತೆ. ಆದರೆ ಇನ್ನೊಂದಷ್ಟು ಇದ್ದೇ ಇರುತ್ತೆ ಬಿಡಿ. ಆದರೆ ಡಿಬಾಸ್ ಅವರ ಟೀಸರ್ ನಿಮ್ಗೆ ಗೊತ್ತಿರ್ಬೋದು, ಟೀಸರು ಅಂದರೆ ತುಂಬ ಕಡಿಮೆ ಇರುತ್ತೆ, ಒಂದು ಎರಡು ನಿಮಿಷ ಮೂರು ನಿಮಿಷದೊಳಗಡೆ ಇರುತ್ತೆ. ಟ್ರೈಲರು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, ನಾಲ್ಕು ನಿಮಿಷ ಐದು ನಿಮಿಷ, ಕೆಲವರು ಏಳು ನಿಮಿಷದವರೆಗೂ ಕೂಡ ಟ್ರೈಲರ್ಗಳನ್ನು ಮಾಡ್ತಾರೆ. ಇಲ್ಲಿ ಒಂದು ವೇಳೆ ಈಗಾಗಲೇ ನೀವು ಈಗ ಟೀಸರನ್ನು ಈಗ ಬಿಡ್ತಾ ಇದ್ದಾರೆ, ಈ ಟೀಸರಲ್ಲಿ ಈ ಮಟ್ಟಿಗಿನ ಒಂದು ಝಲಕ್ಗಳು ನಮಗೆ ಕಾಣಿಸೋಕೆ ಹೊರಟಿದೆ, ಆಯಿತಾ? ಹನ್ನೊಂದು ಗಂಟೆ ನಾಲ್ಕು ನಿಮಿಷಕ್ಕೆ ಹದಿನಾರನೇ ತಾರೀಕು ಈ ಒಂದು ಟೀಸರು ಅನಾವರಣ ಆಗ್ತಾಯಿದೆ. ನಾವೆಲ್ಲರೂ ಕೂಡ ನೋಡಿ ಖುಷಿಪಟ್ಟು ಎಸ್ ಡಿಬಾಸ್ ಅವರ ಸಿನಿಮಾಗೋಸ್ಕರ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಯಾಕೆಂದರೆ devil ಸಿನಿಮಾ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡಿರ್ತಾರೆ ಅನ್ನೋದು ಒಂದು ಕ್ಯೂರಿಯಾಸಿಟಿ, ಆ ಮಟ್ಟಿಗಿನ ಒಂದು ಏನಂತಾರೆ, ಆ ಕ್ಯೂರಿಯಾಸಿಟಿಯಿಂದ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಡಿಬಾಸ್ ಅವರ ಒಂದು ಸಿನಿಮಾಗೆ. ಆದಷ್ಟು ಬೇಗ ಬರುತ್ತೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದೀವಿ. ಟ್ರೈಲರ್ ಬರಬೇಕು, ಸಾಂಗ್ಗಳು ಬರಬೇಕು. ಒಂದೊಂದೇ ಸಾಂಗ್ಗಳು ನಿಮ್ಗೆ ಗೊತ್ತಿದೆ, ಡಿಬಾಸ್ ಅವರು ಸಾಂಗ್ಗಳನ್ನು ಒಂದೊಂದು ಡಿಸ್ಟಿಕಲ್ಲಿ ರಿಲೀಸ್ ಮಾಡುವಂಥ ಪ್ಲ್ಯಾನ್ಗಳನ್ನು ಹಾಕ್ಕೊಂಡಿರ್ತಾರೆ. ಒಂದೊಂದು ಡಿಸ್ಟಿಕ್ಗಳಲ್ಲಿ ಮೋಸ್ಟ್ಲಿ ನನ್ನ ಪ್ರಕಾರ ಡಿಬಾಸ್ ಅವರು ಈಗ ಬರ್ತಡೇಗೆ ಸೇರಲ್ಲ, ಅಂದರೆ ಜನಗಳನ್ನು ಬಿಟ್ಕೊಂಡಿಲ್ಲ. ಆ್ಯಕ್ಚುಲಿ ಸಾಂಗ್ಗಳು ಬಿಟ್ಟಾಗ ನಿಜವಾಗ್ಲೂ ಹಬ್ಬ ಆಗುತ್ತೆ. ಆವಾಗ ಎಲ್ಲರಿಗೂ ಕೂಡ ಸಿಗುವಂಥ ಒಂದು ಕೆಲಸವೂ ಕೂಡ ಆಗುತ್ತೆ ಅಂತ ನನಗನ್ಸುತ್ತೆ. ಮತ್ತು ಟ್ರೈಲರು ಟ್ರೈಲರ್ಗೂ ಕೂಡ ಹೊರಗಡೆನೆ ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ ಈ ಬಾರಿ. ಆವಾಗಲೂ ಕೂಡ ಎಲ್ಲ ಅಭಿಮಾನಿಗಳು ಡಿ ಬಾಸ್ ಅವ್ರನ್ನ ಕಣ್ಣು ತುಂಬ್ಕೋಬೋದು ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಹಾಗೆ ಇನ್ನು ಡಿ ಬಾಸ್ ಅವರು ನಾಳೆ ನಾಳೆ ಆಲ್ಮೋಸ್ಟು ನೀವು ಅಂದ್ಕೊಂಡಿರೋ ಹಾಗೆ ಎಲ್ಲರೂ ಕೂಡ ಮನೆ ಹತ್ರ ಹೋಗ್ಬೋದು ಅಂತ ತುಂಬ ಜನ ಅಂದ್ಕೊಂಡಿರ್ತೀರ. ನಾಳೆ ಡಿ ಬಾಸ್ ಅವರು ಆಲ್ಮೋಸ್ಟ್ ಯಾರಿಗೂ ಸಿಗಲ್ಲ. ಯಾಕೆಂದರೆ ಅವರು ಪ ಫಸ್ಟೇ ಹೇಳ್ಬಿಡ್ತಿದ್ರು, ಡಿ ಬಾಸ್ ಅವರು ಸಿಗೋದಾಗಿದ್ದರೆ ಇಲ್ಲಪ್ಪ ಈ ಬಾರಿ ನಾನು ಸಿಗ್ತೀನಿ, ಎಲ್ಲರೂ ಕೂಡ ಮನೆ ಬಳಿ ಬಂದ್ಬಿಡಿ, ಮನೆ ಬಳಿ ಬಂದ್ಬಿಟ್ಟು ಅಂತ ಅವ್ರೇನಾದರೂ ಆ ರೀತಿ ಹೇಳ್ಬಿಟ್ಟಿದ್ರೆ ಅವ್ರು ಫಸ್ಟೇ ಪ್ಲ್ಯಾನ್ ಮಾಡ್ಕೊಬಿಟ್ಟಿರ್ತಿದ್ರು. ಮನೆ ಬಳಿ ನಿಮ್ಗೆ ಗೊತ್ತಿದೆ, ಮನೆಯಿಂದ ಅಲ್ಲಿ ಗ್ರೌಂಡ್ ಬರುತ್ತೆ ನೋಡಿ, ಆ ಗ್ರೌಂಡ್ವರೆಗೂ ಕೂಡ ಅಭಿಮಾನಿಗಳು ಬರೋಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದೆಲ್ಲವೂ ಕೂಡ ಮಾಡಿಬಿಡ್ತಿದ್ರು. ಆಯಿತಾ? ಈ ಬಾರಿ ನಾವು ಅದನ್ನು ಯಾವುದೂ ಕೂಡ ಅಲ್ಲಿ ಕಾಣ್ತಾ ಇಲ್ಲ ಅವರ ಮನೆ ಬಳಿ, ಅವು ಯಾವ ವ್ಯವಸ್ಥೆಗಳು ಕೂಡ ಇಲ್ಲ. ಆಮೇಲೆ ಇನ್ನೊಂದು, ಡಿ ಬಾಸ್ ಅವರ ಬರ್ತಡೇ ಅಂದರೆ ಅವರ ಮನೆ ಬಳಿ ಬರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ಉಚಿತ ಊಟದ ವ್ಯವಸ್ಥೆ ಇರ್ತಿತ್ತು. ಮತ್ತು ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಯಾವುದೇ ಅಭಿಮಾನಿಗಳು ಕೂಡ ಕೊರತೆ ಇರ್ತಿರ್ಲಿಲ್ಲ. ಆದರೆ ಈ ಬಾರಿ ಅದ್ಯಾವುದು ಕೂಡ ಇರಲ್ಲ. ಆಯಿತಾ? ಹಂಗೆ ಅನ್ಕೊಂಡು ಎಲ್ಲ ಡಿ ಬಾಸ್ ಅಭಿಮಾನಿಗಳು ದಯವಿಟ್ಟು ಯಾರು ಕೂಡ ಅಲ್ಲಿಗೆ ಬರೋ ಬರೋದನ್ನು ಮಾಡಬೇಡಿ. ಆಮೇಲೆ ಇನ್ನೊಂದು, ಇಲ್ಲ ನಮ್ಮ ಡಿ ಬಾಸ್ ಅವರಿಗೆ ಪ್ರತಿ ವರ್ಷ ನಾವು ರಕ್ತದಾನ ಶಿಬಿರಗಳನ್ನು ಹಮ್ಮಿಕೊಳ್ತಾ ಇದ್ರು. ಅಲ್ಲೇ ಒಂದು ಹೋಗ್ಬಿಟ್ಟು ರಕ್ತವನ್ನು ಕೊಡ್ತೀವಿ, ರಕ್ತದಾನವನ್ನು ಮಾಡ್ತೀವಿ ಅಂತ ತುಂಬ ಜನ ಬಂದಿರ್ತಾರೆ. ಅವ್ರಿಗೂ ಕೂಡ ಹೇಳ್ತಕ್ಕಂಥದ್ದು, ಈ ಬಾರಿ ಅದು ಕೂಡ ಇರಲ್ಲ. ಒಂದು ಅಂದರೆ ಆ ಒಂದು ಪ್ಲೇಸಲ್ಲಿ ಇರಲ್ಲ. ಆದರೆ ಈಗ ನಾನು ಹೇಳಿದ್ನಲ್ಲ, ಈಗ ಬೇರೆ ಬೇರೆ ಏರಿಯಾಗಳಲ್ಲಿ, ಅವರವರ ಏರಿಯಾಗಳಲ್ಲಿ ತುಂಬ ತುಂಬ ಡಿಸ್ಟಿಕ್ಗಳಲ್ಲಿ ಡಿ ಬಾಸ್ ಅಭಿಮಾನಿಗಳು ಸಂಘವನ್ನು ಮಾಡ್ಕೊಂಡಿದ್ದಾರಲ್ಲ, ಅಲ್ಲಿ ರಕ್ತದಾನ ಶಿಬಿರಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಉಚಿತ ಊಟದ ವ್ಯವಸ್ಥೆ ಇರುತ್ತೆ ಒಂದು ಕಡೆ, ಒಂದು ಕಡೆ ರಕ್ತದಾನ ಶಿಬಿರಗಳಿರುತ್ತೆ. ಡಿ ಬಾಸ್ ಅವರು ಯಾವ ರೀತಿ ಬರ್ತಡೇನ ಮಾಡ್ತಿದ್ರು ಅದ್ರ ನೆಕ್ಸ್ಟ್ ಆ ಆ ಒಂದು ಮಟ್ಟದಲ್ಲಿ ಮಾಡೋಕ್ಕೆ ಪ್ರಯತ್ನವನ್ನು ಕೂಡ ಅಭಿಮಾನಿಗಳು ಕೂಡ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ ಅವರವರ ಏರಿಯಾಗಳಲ್ಲಿ. ಹಾಗಾಗಿ ಡಿ ಬಾಸ್ ಅವರ ಮನೆ ಬಳಿ ಈ ಬಾರಿ ಬರ್ತಡೇ ಇರಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಹೇಳಿದ್ನಲ್ಲ, ಒಂದು ಸಾಂಗ್ಗಳಾಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಡಿ ಬಾಸ್ ಅವರು ಅವರನ್ನು ನೋಡಿ ಕಣ್ಣು ತುಂಬ್ಕೋಬಹುದು ಕಣ್ಣು ತುಂಬ್ಕೋಬಹುದು. ಎಸ್, ಇಷ್ಟನ್ನು ಹೇಳ್ತಾ ನಿಮಗೆ ಏನು ಅನ್ನಿಸ್ತಿದೆ ಡಿ ಬಾಸ್ ಅವರ ಬರ್ತಡೇ ಈ ಬಾರಿ ಮಾಡ್ಕೊಳ್ತಾ ಇಲ್ಲ, ನಿಮ್ಗೆ ಏನು ಅನ್ನಿಸ್ತಾ ಇದೆ? ಹಾಗೆ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಡಿ ಬಾಸ್ ಅವರ ಬರ್ತಡೇನ ಯಾವ ಮಟ್ಟಿಗೆ ಮಾಡ್ತಾ ಇದ್ದೀರಿ ಅದನ್ನು ಕೂಡ ಕಮೆಂಟ್ ಮಾಡಿ. ನಮಸ್ಕಾರ.